ಫ್ರೆಂಡ್ಸ್, ಓವೇರಿಯನ್ ಡ್ರಿಲ್ಲಿಂಗ್ ನಿಮ್ಮ ಕೊನೆಯ ಆಯ್ಕೆ ಆಗಿರಲಿ. ಲ್ಯಾಪ್ರೋಸ್ಕೋಪಿ ಮಾಡಿದಾಗ ಬಹಳಷ್ಟು ಜನ ನಮಗೆ ಓವೇರಿಯನ್ ಡ್ರಿಲ್ಲಿಂಗ್ ಮಾಡ್ರಿ ಅಂತ ಕೇಳ್ತಾರೆ ಮತ್ತು ಸಾಕಷ್ಟು ಜನ ವೈದ್ಯರು ಕೂಡ ಓವೇರಿಯನ್ ಡ್ರಿಲ್ಲಿಂಗ್ ಮಾಡ್ತಾರೆ. ಇದು ಹೊಸ ಗೈಡ್ಲೈನ್ಸ್ ಪ್ರಕಾರ ನಾವು ಈಗಾಗಲೇ ಬಹಳಷ್ಟು ವರ್ಷಗಳಿಂದ ಓವೇರಿಯನ್ ಡ್ರಿಲ್ ಮಾಡ್ತಾ ಇಲ್ಲ. ಓವೇರಿಯನ್ ಡ್ರಿಲ್ಲಿಂಗ್ ಬದಲಿಗೆ ಸಾಕಷ್ಟು ಒಳ್ಳೆಯ ಮೆಡಿಕೇಶನ್ಸ್ ಅವೈಲೇಬಲ್ ಇದೆ. ಓವೇರಿಯನ್ ಡ್ರಿಲ್ಲಿಂಗ್ ಮಾಡೋದ್ರಿಂದ ನಿಮ್ಮ ಓವೇರಿಯನ್ ಕೆಪಾಸಿಟಿ, ಓವೇರಿಯನ್ ರಿಸರ್ವ್ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ದಯವಿಟ್ಟು ಲ್ಯಾಪ್ರೋಸ್ಕೋಪಿ ಮಾಡಿಸ್ಕೊಳ್ಳೋ ಮೊದಲು ನಿಮ್ಮ ವೈದ್ಯರ ಜೊತೆ ಚರ್ಚೆ ಮಾಡಿ. ನಮಗೆ ಓವೇರಿಯನ್ ಡ್ರಿಲ್ಲಿಂಗ್ ಬೇಡ ಅಂತ ಹೇಳೋದು ನಿಮ್ಮ ಹಕ್ಕು. ದಯವಿಟ್ಟು ಓವೇರಿಯನ್ ಡ್ರಿಲ್ಲಿಂಗ್ ಮಾಡಿಸ್ಕೋಬೇಡಿ. ಮತ್ತು ನನ್ನ ವೈದ್ಯ ಮಿತ್ರರಲ್ಲಿ ಒಂದು ರಿಕ್ವೆಸ್ಟ್, ದಯವಿಟ್ಟು ಓವೇರಿಯನ್ ಡ್ರಿಲ್ಲಿಂಗ್ ಮಾಡಬೇಡಿ. ಕೆಲವೇ ಕೆಲವು ಸಂದರ್ಭಗಳಲ್ಲಿ, ಕೆಲವು ರೇರ್ ಕಂಡೀಷನ್ಗಳಲ್ಲಿ ಮಾತ್ರ ನಾವು ಡ್ರಿಲ್ಲಿಂಗ್ ಮಾಡಬೇಕಾಗ್ತದೆ. ಸೊ ಬಟ್ ದಯವಿಟ್ಟು as a general ovarian drilling ಮಾಡಬೇಡಿ.